ನನ್ನ ಬಂಧುವೇ ನೀನು ಶ್ರೀಕೃಷ್ಣ, ಬೇಡಿದೆ ನಿನ್ನ ಆಸರೆಯ, ಆಲಿಸು ಬಾರಯ್ಯ ಈ ಮೊರೆಯ. ಹನುಮನ ಉಸಿರಲಿ ನೀನೇನೆ ನಿಜ ಕೃಷ್ಣ, ವೇದಾಂತದ ಸಾರ ಕೃಷ್ಣ, ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀ.
ಉಪಸ್ಥಿತರಿರುವಂತಹ ಸನ್ಮಾನ್ಯ Shri doctor Ayyanagouda sir, T H O, taluka ಆರೋಗ್ಯ ಅಧಿಕಾರಿಗಳು ಸಿಂಧನೂರು ಇವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಕೋರಿಕೊಳ್ತಾ ಇದ್ದೇನೆ. ದಯವಿಟ್ಟು ಒಬ್ಬ ಆಶಾದವರು ಮುಂದೆ ಬರ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಗೌರವವಾಗಿ ಕುಳಿತುಕೊಳ್ಳುವುದನ್ನ ಕಲಿತುಕೊಳ್ಬೇಕು. ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ಸಿಂಧನೂರು ಹಾಗೂ Sunrise Group of Institute Sindhanur ಇವರ ಸಂಯುಕ್ತಾಶ್ರಯದಲ್ಲಿ ಇವತ್ತು ನಾವು ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಒಂದು ಘೋಷವಾಕ್ಯದಡಿ ನಾವು ವಿಷಯವನ್ನು ತೆಗೆದುಕೊಂಡು ಈ ಒಂದು ಆಚರಣೆ ಮಾಡುವುದು ವಾಡಿಕೆ.
ಈಗ ನಿನ್ನೆ ಪೇಪರ್ ಸ್ಟೇಟ್ಮೆಂಟ್ ನೋಡಿದಾಗ ವಿಷಾದನೀಯ ಸಂಗತಿ ಅಂದ್ರೆ ನಮ್ಮ ಕರ್ನಾಟಕ ಸ್ಟೇಟ್ ಒಂಬತ್ತನೇ ಸ್ಥಾನದಲ್ಲಿ ಇದ್ದಂಗಿದೆ ಏಡ್ಸ್ ಸೋಂಕಿತ ಇದರಲ್ಲಿ. ನಿನ್ನೆ ಆರ್ಟಿಕಲ್ ನೋಡ್ತಾ ಇದ್ದೆ, ವಿಜಯವಾಣಿ ಪೇಪರ್ನಲ್ಲಿ ಕೊಟ್ಟಿದ್ರು. ಏಡ್ಸ್ ನಮ್ಮ ಕರ್ನಾಟಕ ಸ್ಟೇಟ್ ಸ್ಟೇಟ್ ಇರೋದು ಒಂಬತ್ತನೇ ಸ್ಥಾನದಲ್ಲಿದೆ. ಅದು ವಿಷಾದನೀಯ ಸಂಗತಿ. ಹಾಗಾಗಿ ಅದನ್ನ ನಿಯಂತ್ರಿಸುವಲ್ಲಿ ಈ ರಾಜ್ಯದಲ್ಲಿ ಪ್ರಮುಖವಾಗಿ ವೈದ್ಯರು ಮತ್ತು ನರ್ಸಿಂಗ್ ಸ್ಟೂಡೆಂಟ್ಸ್ ಹಾಗೂ ಎಲ್ಲ ಆಶಾ ಕಾರ್ಯಕರ್ತರು, ನಿಮ್ಮೆಲ್ಲ ಮಹತ್ವವಾದ ಜವಾಬ್ದಾರಿ ಇದೆ.
ಅದರದ್ದು ಸಂಬಂಧಪಟ್ಟಂತೆ ಇನ್ಫಾರ್ಮೇಶನ್ ಹೇಗೆ ಪಬ್ಲಿಕ್ ಕೊಡ್ಬೇಕಂತೇಳಿ ತಮ್ಮ ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಈ ಆಶಾ ಕಾರ್ಯಕರ್ತರು ಪ್ರತಿಯೊಂದು ಮನೆಗಳಿಗೆ ಹೋಗ್ತಾ ಇರ್ತಾರೆ. ಹಳ್ಳಿಗಳಲ್ಲಿ ಇವು ಎಲ್ಲರಿಗೂ ಪರಿಚಯ ಇರ್ತಾರೆ. ಅವರಿಗೊಂದು ಏಡ್ಸ್ ಯಾವ ರೀತಿ ಹರಡುತ್ತದೆ, ಯಾವ ರೀತಿ ಅದನ್ನು ನಿಯಂತ್ರಿಸಬಹುದು ಅಂತೇಳಿ ಹಳ್ಳಿ ಊರಿನ ಜನ ಜನರಿಗೆಲ್ಲರಿಗೂ ಒಂದು ಇನ್ಫಾರ್ಮೇಶನ್ ಕೊಟ್ರೆ ಅದರ ಅದ ಅದರಂತ ಮಾಡಿದಂತ ಕೆಲಸ ಪುಣ್ಯದ ಕೆಲಸ ಅನ್ಕೊಳ್ತೀನಿ. ಮತ್ತೆ ಈ ವರ್ಷದ ವೇದವಾಕ್ಯ ನಮ್ಮ everyone is having a right to mental is good health ಅಂತಂದು. ಹಾಗಾಗಿ ಸರ್- ಸರ್ಕಾರಿ ಆಸ್ಪತ್ರೆಯಲ್ಲಿದೆ, ಸರ್ಕಾರಿ ಆಸ್ಪತ್ರೆ ನೂ- ನೂರೆಂಟು ಜನಗಳು ಬರ್ತಾ ಇರ್ತಾರೆ ಡೈಲಿ. ಬಡ ಬಡ ಜನರು ಅವ್ರ ಹತ್ರ ಹಣ ಇರೋದಿಲ್ಲ. ಹಾಗಾಗಿ ಏನ್ ಮಾಡ್ತಾರೆ, ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಬರ್ತಾರೆ. ಅವ್ರನ್ನ ಒಳ್ಳೆ ರೀತಿಯಿಂದ ಚಿಕಿತ್ಸೆ ಕೊಟ್ಟು ಒಳ್ಳೆ ರೀತಿಯಿಂದ ಪಾಲನೆ ಪೋಷಣೆ ಮಾಡಿದ್ರೆ ಅವರು ನಿಮ್ಮನ್ನೆಲ್ಲ ನೆನೆಸ್ಕೊಳ್ತಾರೆ. ಯಾಕಂದ್ರೆ ವೈದ್ಯ ನಾರಾಯಣ ಭವ ಅಂತೀವಿ. ಜನರು ಯಾರನ್ನೂ ನಂಬೋದಿಲ್ಲ. ಈ ದೇಶದಲ್ಲಿ ನಮ್ಮ ಡಾಕ್ಟರ್ಸ್ನ ಮತ್ತು ವಕೀಲರನ್ನ ಬಿಟ್ಟು ಅಷ್ಟೊಂದು ಈಸಿಯಾಗಿ ಯಾರನ್ನೂ ನಂಬಲ್ಲ. ಇವನಲ್ಲಿ ವಕೀಲರು ಬೇಕಾದ್ರೆ ಒಂದು ಪೇಪರ್ ಸೈನ್ ಮಾಡ್ಕೊಡಂದ್ರೆ ಕೊಡ್ತಾರೆ, ಮತ್ತೆ ಡಾಕ್ಟರ್ಸ್ಗೂ ಅಷ್ಟೇ. ಇಡೀ ಒಂದು ಜೀವನ ಜನರ ಜೀವನ ಈ ಡಾಕ್ಟರ್ಸ್ ಕೈಯಲ್ಲಿ ಇರ್ತದೆ. ಹಾಗಾಗಿ ಸರಿಯಾದಂತಹ ಚಿಕಿತ್ಸೆ ನೀಡಿ ಅವ್ರನ್ನ ಪಾಲನೆ ಪೋಷಣೆ ಮಾಡಿದ್ರೆ, ಆರೋಗ್ಯ ಆರೋಗ್ಯವಂತರಾಗಿ ಮಾಡಿದ್ರೆ ನಿಮಗೂ ಅದ್ರದ್ದು ಪುಣ್ಯ ಬರ್ತದೆ. ಅದೇ ರೀತಿ ಈಗ ನೋಡ್ತಾ ಇದೀವಿ, ಬಳ್ಳಾರಿಯಲ್ಲಿ ಒಂದ್ ಮೂರ್ನಾಲ್ಕು ಬಾಣಂತಿಯರ ಸಾವು ಅಂತ ಆಯ್ತು. ಒಂದ್ ಲಾಸ್ಟ್ ಒಂದ್ ಲಾಸ್ಟ್ ಮಂತ್ ಕೇಸಸ್ ನೋಡಿದ್ರೆ, ಪೇಪರ್ ನೋಡಿದ್ರೆ ಒಂದ್ ನಾಲ್ಕು ಜನ ಬಾಣಂತಿಯರನ್ನು ತೀರ್ಕೊಂಡಿದ್ದಾರೆ ಅಂತ ಬಂದಿದೆ. ಅದು ಮೇನ್ ರೀಸನ್ ಅಂದ್ರೆ ಅದು ಏನೋ ಗ್ಲೂಕೋಸ್ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಕೊಟ್ಟಿದ್ದಾರೆ ಅಂತೇಳಿ ಇದು ಮಾಡ್ತಾರೆ. ಹಾಗಾಗಿ ಸರಿಯಾದಂತಹ ಅವರಿಗೆ ಚಿಕಿತ್ಸೆಯನ್ನು ಕೊಟ್ಟು ಬಾಣಂತಿಯರು ಬಂದ್ರೆ ಅವರಿಗೆ ಏನು ಅವರಿಗೆ ಊಟ, ಅದ್ರಲ್ಲಿ ಏನು ಪಥ್ಯ ಏನ್ ಮಾಡ್ಬೇಕು, ಅದ್ರ ಬಗ್ಗೆ ಸರಿಯಾದಂತಹ ಆರೋಗ್ಯವಾಗಿ ಹೇಗೆ ಹೇಗಿರ್ಬೇಕು, ಮತ್ತೆ ಬಾಣಂತಿಯರು ಇದು ಡೆಲಿವರಿ ಆದ್ಮೇಲೆ ಯಾವ ರೀತಿ ಪಥ್ಯ ಮಾಡ್ಬೇಕು, ಮತ್ತೆ ಅವ್ರ ಮೆಡಿಸಿನ್ಸ್ ಎಲ್ಲ ಯಾವ ರೀತಿ ತಗೋಬೇಕು ಅಂತೇಳಿ ಕ್ಲಿಯರ್ ಆಗಿ ಹೇಳ್ಕೊಟ್ರೆ ಅವ್ರದ್ದು ಒಂದು ಜೀವನ ಉಳಿತದೆ. ಮತ್ತೆ ಬೆಳೆಯುವಂತ ಮಗು ಅದು ಸಹ ಒಳ್ಳೆ ಆರೋಗ್ಯವಂತವಾಗಿ ಬೆಳೆಯುತ್ತದೆ. ಹಾಗಾಗಿ ಅವ್ರು ಒಳ್ಳೆ ಔಷಧ ಉಪಚಾರವನ್ನು ಕೊಟ್ಟು ಸಲಹೆ ಸಲಹೆಗಳನ್ನು ಕೊಟ್ಟು ಆರೋಗ್ಯವಂತ ಮಾಡ್ಬೇಕಂತ ಕೋರ್ಕೊಳ್ತಾ ನನಗೆ.
ನಮ್ಮಲ್ಲಿರೋ ಜ್ಞಾನವನ್ನ ಇನ್ನೊಬ್ಬರಿಗೆ ಹೇಳಿದ್ರೆ ಅದು ಉಪಕಾರ ಆಗ್ತದೆ. ಅಂದ್ರೆ ನಮ್ಮ ದೇಹವಿರೋದೇ ಉಪಕಾರಕ್ಕೋಸ್ಕರ. ಅದಕ್ಕೆ ನಾವೇನ್ ಮಾಡ್ಬೇಕು, ನಮ್ಮಲ್ಲಿರೋ ಜ್ಞಾನ, ನಾವೆಲ್ಲ ಇದ್ದೀವಿ, ಆರೋಗ್ಯ ಇಲಾಖೆಯವರು ಇದ್ದೀವಿ, ಆನಂತರ ನರ್ಸಸ್ ಇದ್ದೀವಿ, ಆನಂತರ ನಮ್ಮೆಲ್ಲ ವಿದ್ಯಾರ್ಥಿಗಳಿದ್ದೀರಿ. ಅಂದ್ರೆ ನೀವು ಏಡ್ಸ್ ಬಗ್ಗೆ ನೀವು ಎಲ್ಲರಿಗೆ ಜಾಗೃತಿಯನ್ನ ಮೂಡಿಸ್ಬೇಕು. ಯಾಕಂದ್ರೆ ನಿಮ್ಮಲ್ಲಿರುವ ಜ್ಞಾನವನ್ನ ಇನ್ನೊಬ್ಬರಿಗೆ ತಿಳಿಸ್ಬೇಕು. ಯಾಕಂದ್ರೆ ಏಡ್ಸ್ ಒಂದು ರೋಗ ಮಾತ್ರ, ಅದೇನಂದ್ರೆ ಏಡ್ಸ್ ಒಂದು ರೋಗ ಮಾತ್ರ. ಅದು ಏನಂದ್ರೆ ಅದ್ರ ಜೊತೆಗೆ ಬಾಳ್ಬೋದು ನಾವು. ಅಂದ್ರೆ ಅವರಿಗೆ ರೋಗಿಗಳಿಗೆ ನಾವೇನ್ ಮಾಡಬೇಕು, ಆತ್ಮಸ್ಥೈರ್ಯವನ್ನು ತುಂಬಬೇಕು. ಅಂದ್ರೆ ಏಡ್ಸ್ ಬಂತಂದ್ರೆ ಒಂದ್ ರೀತಿ ತಾತ್ಸಾರ ಮಾಡಬಾರ್ದು. ಯಾಕಂದ್ರೆ ಅವ್ರಿಗೆ ಏನ್ ಮಾಡ್ಬೇಕು, ನೀವು ಎಲ್ಲಾ ಪ್ಯಾರಾಮೆಡಿಕ್ಸ್ ಇದ್ದೀರಿ, ನರ್ಸಿಂಗ್ ಸ್ಟಾಫ್ ಇದ್ದೀರಿ, ಅವ್ರಿಗೆ ಏನ್ ಮಾಡ್ಬೇಕು, ಆತ್ಮಧೈರ್ಯವನ್ನ ತುಂಬಬೇಕು. ಅಂದ್ರೆ ಇದು ರೋಗ ಮಾತ್ರ, ನೀವು ಅವ್ರ ಜೊತೆಗೆ ಬದುಕಬೇಕು. ಯಾವ ರೀತಿ ಬದುಕಬೇಕಂದ್ರೆ ಸುರಕ್ಷಿತವಾಗಿ ಬದುಕಬೇಕು ಅಂದ್ರೆ ಸುರಕ್ಷಿತವಾಗಿ ಬದುಕಬೇಕಂತೇಳಿ ನಾವು ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬಬೇಕು.
ಹೆಸರಿಂದ ಬರ್ರಿ.
ಪ್ರತಿಯೊಬ್ಬರಿಗೂ ಜೀವಿಸುವ ಹಕ್ಕಿದೆ. ಅಂದ್ರೆ ಹುಟ್ಟಿದ ಮನುಷ್ಯ ಸಾಯಲೇಬೇಕು, ಪ್ರತಿಯೊಬ್ಬರು ಸಾಯ್ಬೇಕು. ನೀವೇನ್ ಮಾಡ್ಬೇಕು, ನಿಮ್ಮಲ್ಲಿರೋ ಜ್ಞಾನವನ್ನ ಅರಿವನ್ನ ಇನ್ನೊಬ್ಬರಿಗೆ ಸಾರ್ವಜನಿಕರಿಗೆ ಮೂಡಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನ ಎರಡು ಮಾತು.